ನಮಸ್ತೆ ಎಲ್ಲರಿಗೂ, HealingCosmicsRay YouTube ಚಾನಲ್ಗೆ ಸ್ವಾಗತ. ನನ್ನ ಹೆಸರು Doctor Varunika GN, Ayurvedic doctor, Reiki master, Vedic numerology consultant, crystal healer, numero vastu consultant, colour therapist ಮತ್ತು ಟ್ಯಾರಟ್ ಕಾರ್ಡ್ ರೀಡರ್.
ನಮಸ್ತೆ ಎಲ್ಲರಿಗೂ, HealingCosmicsRay ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಒಂದು ರೀಡಿಂಗ್ ಬಂದ್ಬಿಟ್ಟು ಯಾರ್ದೆಲ್ಲ ಡೇಟ್ ಆಫ್ ಬರ್ತ್ 3, 12, 21 ಮತ್ತು 30, ಸೊ ಈ ಎಲ್ಲ ಒಂದು ಡೇಟ್ ಆಫ್ ಬರ್ತ್ ಅವ್ರಿಗೆ ಆಗಿರುತ್ತೆ. Thank you so much. And ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಗೆಲ್ಲರಿಗೂ ಒಂದು ಸ್ಪೆಷಲ್ ಅನೌನ್ಸ್ಮೆಂಟ್ ಇದೆ. Okay, thank you, thank you so much. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರೆಲ್ಲರೂ ಮಾಡ್ಕೊಂಡು ನೋಡಿ, ಸೊ that ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳು ನಿಮ್ಮ ಒಂದು ಹೋಮ್ ಪೇಜಲ್ಲಿ ಬರ್ತಾ ಹೋಗುತ್ತೆ. ಆ್ಯಂಡ್ ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. Thank you, thank you so much. Number 3. So number 3 ಅಂತ ಅನ್ನೋದು ಇಲ್ಲಿ ಗುರುವಿನ ನಂಬರ್ ಆಗಿರುತ್ತೆ. ಸೊ ಸ್ವಲ್ಪ ರೂಲ್ಸ್ ರೆಗ್ಯುಲೇಷನ್ ಅನ್ನ ನೀವು ಜಾಸ್ತಿ ಫಾಲೋ ಮಾಡ್ತೀರಾ ಆ್ಯಂಡ್ ನಾಲೆಡ್ಜಬಲ್ ಆಗಿ ಇರ್ತೀರಾ ಆ್ಯಂಡ್ ಎಲ್ಲದನ್ನು ಕೂಡ ತಿಳ್ಕೋಬೇಕು, ಓದಬೇಕು ಅಂತ ಅನ್ನುವಂತಹ ಒಂದು ಆಸಕ್ತಿ ಇರುವಂತಹ ವ್ಯಕ್ತಿ ಅಂತಾನೆ ಅನ್ಬೋದು. ಓಕೆ, ಕಮೆಂಟ್ ಮಾಡಿ ಹೌದು ಅಂತ ಅಂದ್ರೆ ಎಸ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. Thank you, thank you so much. ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಸೀರೀಸ್ ಅವ್ರಿಗೆ ಏನೆಲ್ಲ ಮೆಸೇಜಸ್ ಇದೆ ಅಂತ ಅನ್ನೋದು ನೋಡೋಣ. ಇಂಟ್ಯೂಷನ್ಸ್ ಫಸ್ಟ್ ಕಾರ್ಡ್ ಬಂದಿದೆ. ಓಕೆ, ಯಾವುದೋ ಒಂದು ವಿಚಾರದಲ್ಲಿ ನಿಮ್ಗೆ ಪದೇ ಪದೇ ಅನಿಸ್ತಾ ಇದೆ, ನಾನು ಇದನ್ನ ಮಾಡ್ಬೇಕು ಅಂತಾನೂ ಅನಿಸ್ತಾ ಇದೆ, ಕೆಲವೊಂದು ವಿಚಾರದಲ್ಲಿ ಇದನ್ನ ಮಾಡಬಾರ್ದು ಅಂತಾನೂ ಅನ್ಸುತ್ತೆ. ಸೊ ನಿಮ್ಮ ಒಂದು ಗಟ್ ಫೀಲಿಂಗ್ ಏನಿರುತ್ತೋ ಸದ್ಯದ ಪರಿಸ್ಥಿತಿಗೆ, ಅದು ಯಾವುದೇ ಆಗಿರ್ಬೋದು. ಓಕೆ, ಸೊ ಸದ್ಯದ ಪರಿಸ್ಥಿತಿಗೆ ನಿಮ್ಮ ಒಂದು ಗಟ್ ಫೀಲಿಂಗ್ ಏನ್ ಅನ್ನುತ್ತೋ, ನಿಮ್ಗೆ ಏನ್ ಇಂಟ್ಯೂಷನ್ ಆಗಿ ನಿಮ್ಗೆ ಏನ್ ಅನ್ಸುತ್ತೋ ಅದನ್ನ ನೀವು ಕನ್ಸಿಡರ್ ಮಾಡಿ, ನಿಮ್ಮ ಒಂದು ಕನ್ಸಿಡರ್ ಮಾಡಿ ಅಂತ ಅನ್ನೋದು ಯೂನಿವರ್ಸ್ ಕಡೆಯಿಂದ ಮೆಸೇಜಸ್. ಅದನ್ನ ನೆಗ್ಲೆಕ್ಟ್ ಮಾಡಬೇಡಿ ಅಂತ ಅನ್ನೋದು ಯೂನಿವರ್ಸ್ ಕಡೆಯಿಂದ ಮೆಸೇಜಸ್ ಆಗಿರುತ್ತೆ. Thank you. Number 3 ಅವ್ರಿಗೆ ಮತ್ತೆ ಏನೆಲ್ಲ ಮೆಸೇಜಸ್ ಇದೆ ಅಂತ ನೋಡ್ತಾ ಹೋಗೋಣ. Thank you so much. Okay, Ace of Pentacles. Okay, Eight of Wands. Thank you. 8, Strength card. Okay, Page of Wands, Emperor, Six of Cups. Okay, ಯಾರೋ ಒಬ್ರನ್ನ ನೀವು ಇಲ್ಲಿ ತುಂಬಾ ಮಿಸ್ ಮಾಡ್ಕೊಂತ ಇದ್ದೀರಾ ರಿಲೇಶನ್ಶಿಪ್ ಅಲ್ಲಿ. ತುಂಬಾನೇ ಸಮ್ ಇವೆಂಟ್ಸ್ ಅಲ್ಲಿ ನೀವು ಬ್ರೇಕಪ್ಸ್ ಅಂತಾನೂ ಹೇಳ್ಬೋದು. ರಿಲೇಶನ್ಶಿಪ್ ಅಲ್ಲಿ ಅಂತ ಅಂದ್ರೆ ಇಲ್ಲಿ ರಿಲೇಶನ್ಶಿಪ್ ಬ್ರೇಕಪ್ ಆಗಿರ್ಬೋದು, ಅವ್ರನ್ನ ಪದೇ ಪದೇ ನೆನ್ಸ್ಕೊಂತ ಇರ್ಬೋದು, ಅಥವಾ ಯಾವುದೋ ಒಂದು ಪೆಟ್ ಅಂದ್ರೆ ಅನಿಮಲ್ಸ್ ಅನ್ನ ನೀವು ಇಷ್ಟಪಡ್ತಾ ಇದ್ದೀರಾ, ಏನೋ ಕಳ್ದೋಗಿರುವಂಥದ್ದು ಅಥವಾ ಅದು ಇಲ್ಲದೆ ಇರುವಂಥದ್ದು, ಅದನ್ನ ನೀವು ತುಂಬಾನೇ ಯೋಚನೆ ಮಾಡಿ. ಎನಿ ಪೆಟ್ಸ್, ಅದು ಫಿಶ್ ಆಗಿರ್ಬೋದು, animals like dog, cat, whatever ಯಾವ್ದಾದ್ರು ಆಗಿರ್ಬೋದು. ಸೊ ಅದ್ರ ಬಗ್ಗೆ ನೀವು ತುಂಬಾನೇ ಕಾಳಜಿ ವಹಿಸ್ತಾ ಇದ್ದೀರಾ. ಅಂಡ್ ಮಕ್ಳು ಬಗ್ಗೆ ತುಂಬಾನೇ ಕಾಳಜಿ ವಹಿಸ್ತಾ ಇದ್ದೀರಾ. ಯಾರೆಲ್ಲ ಪೇರೆಂಟ್ಸ್ ಇದ್ದೀರಾ, ಮಗುವಿನ ವಿಚಾರದಲ್ಲಿ ತುಂಬಾನೇ ತಲೆ ಕೆಡಿಸ್ಕೊಂಡಿದ್ದೀರಾ. ಅವ್ನ್ ಚೆನ್ನಾಗಿ ಓದ್ಬೇಕು, ಅವ್ನ್ ಚೆನ್ನಾಗಿ ಮುಂದೋಗ್ಬೇಕು ಅಂತ ಅನ್ನೋದು ಇದು. ಅಂಡ್ ಕೆಲವೊಬ್ರದ್ದು ಇಲ್ಲಿ ಮಗ ಮಾತ್ ಕೇಳಲ್ಲ ಅಥವಾ ಮಗಳು ಮಾತ್ ಕೇಳಲ್ಲ, ವಯಸ್ಸಿಗೆ ತಕ್ಕ ವಯಸ್ಸು ಬಂತು ಆದ್ರೂ ಕೂಡ ಮದ್ವೆಗೆ ಒಪ್ತಾ ಇಲ್ಲ, ಆ ತರದ್ದು ಮಕ್ಳು ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅನ್ಸ್ತಾ ಇದೆ. ಓಕೆ, ಅಂಡ್ ಸೇವಿಂಗ್ಸ್ ಬಗ್ಗೆ ನಾನು ರಿಲೇಶನ್ಶಿಪ್ ಆಯ್ತು, ಸೊ ಮನಿ ರಿಲೇಟೆಡ್ ಆಗಿ ಅಂತಂದ್ರೆ ಸೇವಿಂಗ್ಸ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಿಮ್ ಕಡೆ ಆಸೆ ಇದೆ, ಚೆನ್ನಾಗಿ ಸೇವಿಂಗ್ಸ್ ಮಾಡ್ಬೇಕು ಅಂತ. ಬಟ್ ಆದ್ರೆ ಯಾವ ತರ ನಿಮ್ಮ ಒಂದು ಸಿಚುವೇಶನ್ ಯಾವ ತರ ಬಂದ್ ಹೋಗುತ್ತೆ ಅಂತ ಅಂದ್ರೆ ಆ ದುಡ್ಡು ನಿಮ್ ಕೈಯಲ್ಲಿ ನಿಲ್ಲದೇ ಇಲ್ಲ, ಆ ರೀತಿ ಆಗ್ತಾ ಇದೆ. ಅಂಡ್ ತುಂಬಾನೇ ಅದಕ್ಕೆ ಕಷ್ಟ ಪಡ್ತಾ ಇದ್ದೀರಾ, ಸೇವಿಂಗ್ಸ್ ಮಾಡ್ಬೇಕು ಮಾಡ್ಬೇಕು ಅಂತ, ಬಟ್ ಆದ್ರೆ ನಿಲ್ತಾ ಇಲ್ಲ. ಸೊ ಅದು ಇಲ್ಲಿ ರೆಸನೇಟ್ ಆಗ್ತಾ ಇದೆ. ಓಕೆ, the best ಯಾವುದು ಅಂತ ಅಂದ್ರೆ ಇದಕ್ಕೆ ಒಂದು ಮನೆಯಲ್ಲಿ ಒಂದು ಸ್ವಲ್ಪ ಕ್ರಿಸ್ಟಲ್ಗಳನ್ನ ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಇದನ್ನು ಕೂಡ ಈ ಒಂದು ಬ್ರೇಸ್ಲೆಟ್ ಕೂಡ ನೀವು ಯೂಸ್ ಮಾಡಬಹುದು. ಈ ಒಂದು ಬ್ರೇಸ್ಲೆಟ್ ಕೂಡ ನೀವು ಯೂಸ್ ಮಾಡ್ಬೋದು. ಇದು ಕೂಡ ಮನಿ ಸೇವಿಂಗ್ಸ್ಗೆ, ಮನಿ ಅಟ್ರಾಕ್ಷನ್ಗೆ ಯೂಸ್ಫುಲ್ ಆಗುತ್ತೆ. ಇದು ಮನಿ ಅಟ್ರಾಕ್ಷನ್ ಅಬಂಡೆನ್ಸ್ ಬ್ರೇಸ್ಲೆಟ್ ಇದು. ಓಕೆ, ಈ ತರದಲ್ಲೂ ಕೂಡ ನೀವು ಯೂಸ್ ಮಾಡ್ಬೋದು. ಅಂಡ್ 8 ಎನರ್ಜೀಸ್ ಜಾಸ್ತಿ ಇದೆ. ಸೊ ಯೂಶುವಲ್ ಆಗಿ 8 ಬಂತು ಅಂತ ಅಂದ್ರೆ ಅಪಾರ್ಚುನಿಟೀಸ್ನು ನಿಮ್ಗೆ ತಗೊಂಡ್ ಬರುತ್ತೆ, ಅಂಡ್ ಅದರಷ್ಟೇ ಖರ್ಚು ಕೂಡ ಆಗುತ್ತೆ. ಎಷ್ಟು ನೀವು ದುಡಿತೀರೋ ಅಷ್ಟು ಅಲ್ಲಲ್ಲಿಗೆನೆ ಖರ್ಚಾಗುವಂಥದ್ದು ಕೂಡ ತೋರಿಸ್ತಾ ಇದೆ. ಅಂಡ್ ಇವಾಗ ಏನ್ ನೀವು ಕಷ್ಟ ಪಡ್ತಾ ಇದ್ದೀರಾ ಅದು ಇನ್ ಸ್ವಲ್ಪನೂ ಕೂಡ ಕ್ಯಾರಿ ಓವರ್ ಆಗುತ್ತೆ, ಬಟ್ ಮುಂದೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಆಕ್ಚುಲಿ ಇಲ್ಲಿ ತೋರಿಸ್ತಾ ಇರೋದು. ಓಕೆ, ಅಂಡ್ ಮೆಸೇಜಸ್ ಏನಿದೆ Number 3 ಅವ್ರಿಗೆ ಅಗೇನ್ ಆಗಿ ಅಂತ ನೋಡೋಣ. Thank you, thank you so much.
Okay, unleash the wild within. Okay, trust in the higher forces. Okay, ನೀವು ಇಂಟ್ಯೂಷನ್ಸ್ ಅಂತ ಇಲ್ಲಿ ಕಾರ್ಡ್ ಬಂದಿದೆ. ನಾನು ಮೊದ್ಲಿಗೆ ಹೇಳ್ದೆ, ನಿಮ್ಮ ಒಂದು ಇಂಟ್ಯೂಷನ್ ಅನ್ನ ಏನಿರುತ್ತೋ ಅದನ್ನ ಬಿಲೀವ್ ಮಾಡಿ ಅಂತ ಅನ್ನೋದು. ಅಂಡ್ ಇನ್ನೊಂದ್ ಕಡೆ ಏನು ಅಂತಂದ್ರೆ, ಒಂದು ನ್ಯಾಚುರಲ್ ಫೋರ್ಸ್ ಅಲ್ಲಿ ನೀವು ನ್ಯಾಚುರಲ್ ಫೋರ್ಸ್ ಬಗ್ಗೆನೂ ಕೂಡ, ಒಂದು ಎನರ್ಜಿ ಬಗ್ಗೆನೂ ಕೂಡ ಒಂದು ನಂಬಿಕೆಯನ್ನ ತಗೊಳ್ಳಿ ಅಂತ ಹೇಳ್ಬಿಟ್ಟು, ಒನ್ ಟೈಮ್ ನಂಬಿ ಅದನ್ನ, ಆ ಒಂದು ದೇವ್ರನ್ನಾಗಿರ್ಬೋದು ಅಥವಾ ಒಂದು ಎನರ್ಜಿನಾದ್ರೂ ಆಗಿರ್ಬೋದು, ಅದನ್ನ ನಂಬಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೆ. Number 3 ಅವ್ರಿಗೆ ಮತ್ತೆ ಏನೆಲ್ಲ ಮೆಸೇಜಸ್ ಇದೆ ಓಹೋ ಯೂನಿವರ್ಸ್ ಕಡೆಯಿಂದ ಅಂತ ಅನ್ನೋದು ನೋಡೋಣ. ಸೊ ನಾನು ಇದೇ ಕಾರ್ಡನ್ನೇ ಪಿಕ್ ಮಾಡ್ತೀನಿ. Divine timing, everything unfolds in its time, trust the universe timing. Okay, connect deeply with your soul and discover your true self ಅಂತ. ಓಕೆ, ನಾನು ನಿಮ್ಗೆ ಹೇಳ್ದೆ, ಎಲ್ಲೋ ಒಂದ್ ಕಡೆ ನಿಮ್ಮ ಒಂದು ಇಂಟ್ಯೂಷನ್ ಮೇಲೆ ಟ್ರಸ್ಟ್ ಅನ್ನ ಕಡಿಮೆ ಆಗಿರೋದು ತೋರಿಸ್ತಾ ಇದೆ. ಅಂಡ್ ಯೂನಿವರ್ಸ್ ಅಂತ ಎನರ್ಜೀಸ್ ಇಂದು ನಾನು ನಿಮ್ಗೆ ಹೇಳ್ದೆ, ದೇವ್ರ ಕಡೆ ಆಗಿರ್ಬೋದು, ಆ ಒಂದು ಶಕ್ತಿ, ಆ ಶಕ್ತಿಯ ಬಗ್ಗೆ ನಂಬಿಕೆ ಸ್ವಲ್ಪ ಕಡಿಮೆ ಆಗಿರೋದು ತೋರಿಸ್ತಾ ಇದೆ. ಬಟ್ ಆದ್ರೆ ಡಿವೈನ್ ಟೈಮಿಂಗ್ ನೋಡಿ, ಆ ಒಂದು ಅದೇ ಮೆಸೇಜಸ್ ನಿಮ್ಗೆ ಪದೇ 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 ಬರ್ತಾ ಇದೆ. Everything unfold in its time, trust the universe timing ಅಂತ. ಯಾವುದು ನಿಮ್ಮ ಒಂದು ಪಾಲಿಗೆ ಸಿಗ್ಬೇಕು ಅಂತ ಇರುತ್ತೋ ಆ ಒಂದು ಸಿಗುತ್ತೆ, ಆದ್ರೆ ಅದನ್ನ ನೀವು ನಂಬಬೇಕು. ಓಕೆ, ನಂಬಿಕೆ ಅಂತ ಅನ್ನೋದು ಇಲ್ಲಿ ರಿಪೀಟೆಡ್ ಆಗಿ ಬರ್ತಾ ಇದೆ. ಇಂಟ್ಯೂಷನ್ ಮೇಲೆ ನಂಬಿಕೆ ಇಡಿ, ಆ ಒಂದು ದೇವ್ರ ಮೇಲೆ ಕಂಪ್ಲೀಟ್ ಆಗಿ ನಂಬಿಕೆ ಇಡಿ, ಅಂಡ್ ಯೂನಿವರ್ಸ್ ಅಲ್ಲಿ ನಂಬಿಕೆ ಇಡಿ, ಆ ಒಂದು ಟೈಮ್ ಮೇಲೆ ನೀವು ನಂಬಿಕೆ ಇಡಿ ಅಂತ ಅನ್ನೋದು ಒಂದು ಟ್ರಸ್ಟ್ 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 ಅಂತ ಅನ್ನೋದು ತುಂಬಾನೇ ಇಲ್ಲಿ ಆಕ್ಚುಲಿ ರೆಸನೇಟ್ ಆಗ್ತಾ ಇರುವಂತದ್ದು. ಓಕೆ, ಅಂಡ್ ನಾನು ನಿಮ್ಗೆ ಹೇಳಿದ್ದೆ ಒಂದು ಅನೌನ್ಸ್ಮೆಂಟ್ ಇದೆ ಏನೋ ಇದೆ ಅಂತ, ಸ್ಪೆಷಲ್ ಅನೌನ್ಸ್ಮೆಂಟ್ ಇದೆ ಅಂತ. ಸೊ ಆ ಒಂದು ಸ್ಪೆಷಲ್ ಅನೌನ್ಸ್ಮೆಂಟ್ ಏನು ಅಂತ ಅಂದ್ರೆ, 22ನೇ ತಾರೀಕು ಶನಿವಾರ ಈ ಒಂದು ಡೇಟ್ ಆಫ್ ಬರ್ತ್ ನೀವೇನೆಲ್ಲ ನೋಡಿದ್ರಲ್ಲ, ಇವಾಗ 3 ಆಗಿರ್ಬೋದು, ಅದ್ರದ್ದು ನಾನು ಕೆಲವೊಂದು ಕ್ಯಾರೆಕ್ಟರಿಸ್ಟಿಕ್ಸ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದೆ. ಸೊ ಅದೇ ರೀತಿ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಅಲ್ಲಿ ಏನು ರಹಸ್ಯ, ಒಂದು ಸೀಕ್ರೆಟ್ ಏನಿದೆ ಅಂತ ಹೇಳ್ಬಿಟ್ಟು ತಿಳ್ಕೊಳೋ ಅಂತಹ ಒಂದು ಆಸೆ ಏನಾದ್ರೂ ನಿಮ್ಗೆ ಇದೆ ಅಂತಂದ್ರೆ ಖಂಡಿತವಾಗ್ಲೂ ಈ ಒಂದು ವೆಬಿನಾರ್ ನಿಮ್ಗೆ ಹೆಲ್ಪ್ ಆಗುತ್ತೆ. ಇದು ಫ್ರೀ ಆಗಿರುತ್ತೆ. ಅಂಡ್ ಇದು ಯಾವ ರೀತಿ ನೀವು ಯಾವ ರೀತಿ ವೆಬಿನಾರ್ಗೆ ಬರಬಹುದು ಅಂತ ಅಂದ್ರೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ನನ್ನ ಒಂದು ಕಮ್ಯುನಿಟಿಯ ವಾಟ್ಸ್ಆಪ್ ಕಮ್ಯುನಿಟಿಯ ಒಂದು ಲಿಂಕ್ ಅನ್ನ ಶೇರ್ ಮಾಡಿರ್ತೀನಿ. ಸೊ ಆ ಒಂದು ಲಿಂಕ್ ಅಲ್ಲಿ ನೀವು ಪ್ರೆಸ್ ಮಾಡ್ಬೇಕು, ಅಷ್ಟೇ ಸಾಕು. ಸೊ ನೀವು ಕಮ್ಯುನಿಟಿ ಒಳಗಡೆ ಬರ್ತೀರಾ. ನಾನು ಶನಿವಾರ ಝೂಮ್ ಲಿಂಕ್ ಅನ್ನ ಕಳಿಸ್ತೀನಿ. ಆ ಝೂಮ್ ಲಿಂಕ್ ಮುಖಾಂತರ ನೀವು ಈ ಒಂದು ಫ್ರೀ ವೆಬಿನಾರ್ಗೆ ನೀವು ಜಾಯಿನ್ ಆಗ್ಬೋದು. ಓಕೆ, ಸೊ ಈ ಒಂದು ಸಂಖ್ಯಾಶಾಸ್ತ್ರದ್ದು ನಿಮ್ಮ ಒಂದು ಲೈಫಲ್ಲಿ ಯಾವ ರೀತಿ ಒಂದು ಪರ್ಪಸ್, ಲೈಫ್ ಪರ್ಪಸ್ ಅಂತ ತಿಳ್ಕೊಳಕ್ಕೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಅಂಡ್ ಶೇರ್ ಮಾಡಿ ಯಾರಿಗೆಲ್ಲ ಇಷ್ಟ ಇದೆನೋ, ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗೆಲ್ಲ ಸಂಖ್ಯಾಶಾಸ್ತ್ರದ ಬಗ್ಗೆ, numerology ಬಗ್ಗೆ ತಿಳ್ಕೋಬೇಕು ಅಂತ ಆಸೆ ಇದೆ. ಅಂಡ್ ನಂಬರ್ ಸೀರೀಸ್ ಅಲ್ಲಿ ಯಾರೆಲ್ಲ ನಿಮ್ಮ ಒಂದು ಫ್ರೆಂಡ್ಸ್ ಯಾರೆಲ್ಲ ಇದ್ದಾರೋ ಅವ್ರಿಗೆಲ್ಲರಿಗೂ ಕೂಡ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ. Okay, thank you so much ಈ ಒಂದು ರೀಡಿಂಗ್ ಅನ್ನ ನೋಡಿದ್ದಕ್ಕಾಗಿ. ಅಂಡ್ ಈ ಒಂದು ರೀಡಿಂಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಭಾವಿಸ್ತಾ ಈ ಒಂದು ರೀಡಿಂಗ್ ಅನ್ನ ಕೊನೆ ಮಾಡ್ತಾ ಇದ್ದೀನಿ. ಅಂಡ್ ಮುಂದಿನ ರೀಡಿಂಗ್ ಅಲ್ಲಿ ಮತ್ತೊಂದು ರೀಡಿಂಗ್ ಅನ್ನ ತಗೊಂಡ್ ಬರ್ತೀನಿ. Thank you so much.